ವಿದ್ಯಾರ್ಥಿನಿ ಯಶಸ್ವಿನಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಗಳನ್ನು ಕಳೆದುಕೊಂಡ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ.
ಯಾರು
ಉಪನ್ಯಾಸಕರ ಮತ್ತು ಕಾಲೇಜು ಆಡಳಿತ ಮಂಡಳಿ ಕಿರುಕುಳಕ್ಕೆ ನೊಂದು ನನ್ನ ಮಗಳು ನೇಣಿಗೆ ಶರಣಾಗಿದ್ದಾಳೆ ಎಂದು ತಾಯಿ ಆರೋಪಿಸಿದ್ದಾರೆ. ಟಾರ್ಚರ್ ನೀಡಿದ್ದ ಪ್ರಿನ್ಸಿಪಲ್ ಮತ್ತು ಅವಮಾನಿಸಿದ್ದ ಲೆಕ್ಚರರ್ ವಿರುದ್ಧ ಕೂಡಲೇ ಕ್ರಮ ಕೈಗೊಂಡು ನ್ಯಾಯ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿದ್ದಾರೆ. ಶವಗಾರದ ಮುಂದೆ ಯಶಸ್ವಿನಿ ಮೃತದೇಹವಿಟ್ಟು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ.
ಸರ್ ಡಾಕ್ಟರ್ dental college principal ನಿಲ್ ಕರೆಸ್ರಿ ಸರ್. ಇವಾಗ ನಾನ್ ಮಾತಾಡ್ಬೇಕು ಅವ್ರ ಹತ್ರ. ಅವ್ರಿಗೆ ಮಕ್ಳು ಮರಿ ಇಲ್ವಾ ಸರ್? ನನ್ ಮಗಳು ಥರ್ಡ್ ಇಯರ್ ಇವಾಗ ಡೆಂಟಲ್ ಓದ್ತಾ ಇರೋದು, ಎಕ್ಸ್ರೇ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದು. ಏನು ಸರ್, ಒನ್ ಅವರ್ ನಿದ್ದೆ ಮಾಡ್ತಾ ಇರ್ಲಿಲ್ಲ, ಹಂಗ ಓದ್ತಾ ಇದ್ಲು ನನ್ ಮಗಳು. ಅವಳಿಗೆ ಕಣ್ಣಿನ ನೋವಿತ್ತು ಸರ್, ಆಯ್ತಾ? ಅವತ್ತು ಒಂದಿನ ರಜಾ ಹಾಕೊಂಡಿದ್ಲು, ನನ್ಗೆ ಹೇಳ್ಬಿಟ್ಟೆ ರಜಾ ಹಾಕೊಂಡಿದ್ದಾಳೆ, ಆಯ್ತಾ? ಅವಳಿಗೆ ಯಾಕೆ ಸರ್ ಟಾರ್ಚರ್ ಕೊಟ್ರು ಅವರು? ಕಂಡವು ಯಾವ ಡ್ರಾಪ್ ಆಗ್ತೆ ಏನು ಎತ್ತ, ಅವ್ರಿಗೆ ಮಕ್ಕಳು ಮರಿ ಇಲ್ವಾ ಸರ್? ನನ್ ಮಗಳು ಬೇಕು ನನ್ಗೆ, ನನ್ ಮಗಳು ಬೇಕು.
ಏನ್ ಟಾರ್ಚರ್ ಕೊಡ್ತಿದ್ರಮ್ಮ ಮಗಳು?
ಏನು ಇಲ್ಲ, ಮೊನ್ನೆ ಇದು ಸ್ಟ್ರಿಕ್ಟ್ ಡಿಪಾರ್ಟ್ಮೆಂಟ್ ಅಂತ, ಎಕ್ಸ್ರೇ ಡಿಪಾರ್ಟ್ಮೆಂಟ್. ಅವಳಿಗೆ ಇದು ಕಣ್ಣು ಅಂತ ರಜಾ ಹಾಕೊಂಡಿದ್ರೆ ಯಾಕೆ ರಜಾ ಹಾಕೊಂಡೆ ನೀನು? ನಿಂಗ್ ಯಾವ ಡ್ರಾಪ್ ಹಾಕಿದ್ರು, ಏನ್ ಹಾಕೊಂಡೆ, ಎಷ್ಟ್ ಹಾಕೊಂಡೆ, ನಾಲ್ಕ್ ಜನದ ಮುಂದೆ ಯಾವ ಮಗು ಸುಳ್ಳು ಹೇಳುತ್ತೆ ಸರ್?
ಎಷ್ಟು ಹಾಕೊಂಡಿದೀಯಾ? ಒಂದ್ ಬಾಟ್ಲ್ ಹಾಕೊಂಡ್ಯಾ? ಅಲ್ಲ, ಒಂದ್ ಬಾಟ್ಲ್ ಹಾಕೊಂಡಿ ಅಂದ್ರೆ ಬಾಟ್ಲ್ ಹಾಕೊಂತಾರ ಡ್ರಾಪ್ಸ್
ಯಾರು ಆ ರೀತಿ
ಬಾಟ್ಲ್
ಯಾರಾದ್ರು?
ಕೇಳಿದಂಥದ್ದು?
ಹಾಕೊಂಡ್ರ? ನಂಗೆ ಏನು ಗೊತ್ತಿಲ್ಲ. ಒಟ್ಲಲ್ಲಿ ನನ್ಗೆ ಹೇಳಿದ್ಲು ಬಂದು. ನಾನು ಹೇಳ್ದೆ, ನಂಗೆ ಫೋನ್ ಮಾಡ್ಬೇಕಿತ್ತಲ್ಲಪ್ಪ, ನನಗ್ ಫೋನ್ ಮಾಡಿದ್ರೆ ನಾನು ಹೇಳ್ತಾ ಇದ್ದೆ, ನಂಗೆ ಫೋನ್ ಮಾಡಿದ್ರೆ ನಾನು ಹೇಳ್ತಾ ಇದ್ದೆ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೆ.
ನೋಡಿ, ಇಷ್ಟು ಜನ ಹುಡುಗರೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಸಾಕ್ಷಿ ಇದ್ದಾರೆ.
ಆದ್ರೆ ಅವ್ರಿಗೆ ಮಕ್ಳು ಮರಿ ಇಲ್ವಾ? ಎಲ್ಲ ಮಕ್ಕಳು ಅವ್ರವ್ರಪ್ಪ ಅಮ್ಮ ಎಷ್ಟ್ ಕಷ್ಟಪಟ್ಟು ಓದಿಸ್ತಾರೆ, ಲಕ್ಷ ಲಕ್ಷ ಕೊಟ್ಟು. ನನ್ ಮರ್ಯಾದೆ ಆಗಿ ಅವ್ರು ನನ್ ಮಗುನ್ ತಂದ್ ಕೊಟ್ರೆ ಸರಿ, ನಾನ್ ಬಿಡಲ್ಲ ಸರ್.
ಯಾವ ಕಾಲೇಜಮ್ಮ ಅದು?
ಇಲ್ಲ ಅಂದ್ರೆ ಎಕ್ಸ್ಪರ್ಟ್ dental college Bommanahalli, ಆ ಪ್ರಿನ್ಸಿಪಲ್ ಇಲ್ಲಿ ಕರೆಸ್ಬೇಕು ಇಲ್ಲಿ, ನಾನು ಆ ಅಪ್ಪನ ಹತ್ರ ಮಾತಾಡ್ಬೇಕಷ್ಟೇ.
ಯಾರು ಯಾರು ಪ್ರಿನ್ಸಿಪಲ್ ಬೈದಿರೋದು ಮಗಳಿಗೆ?
ಇಲ್ಲ, ಅವ್ರು ಯಾರೋ ಲೆಕ್ಚರರ್ಸ್, ಯಾರು ಬೈದಿರೋದು ಯಾರು
ಯಾರು ಯಾರು ಲೆಕ್ಚರರ್?
ಅವ್ರ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ಅವ್ರ ಡಿಪಾರ್ಟ್ಮೆಂಟ್ ಅವರು.
ಗೊತ್ತಿಲ್ಲ. ಆ ಡಿಪಾರ್ಟ್ಮೆಂಟ್ ಅವರು, ಎಕ್ಸ್ರೇ ಡಿಪಾರ್ಟ್ಮೆಂಟ್ ಅವ್ರು ಬೈದಿರೋದು. ನನ್ ಮಗಳನ್ನ ನಿಲ್ಲಿಸಿ ಅಷ್ಟು ಜನದ ಮುಂದೆ ಅವನು ಹೆಂಗ ಅವಮಾನ ಮಾಡ್ದ, ಏನಂತ ಅವಮಾನ ಮಾಡ್ದ, ಯಾಕೆ ಅವಮಾನ ಮಾಡ್ದ?
ಏನಂತ ಬಂದಿಲ್ಲ ನಿಮ್ಮ ಹತ್ರ ನಿಮ್ಮ ಹತ್ರ? ಅಂದ್ರೆ ಅವಮಾನ ಮಾಡಿದ್ರೆ ಸಿಕ್ಕಿರೋದು ನಿಮ್ಮ ಮಗಳು.
ಓದಿಲ್ಲ ಬರ್ದಿಲ್ಲ ಅಂದ್ರೆ ಕೇಳಿ. ಇವಾಗ ರಜಾ ಹಾಕೊಂಡಿದ್ರೆ ಪೇರೆಂಟ್ಸ್ ನಂಬರ್ ಅವ್ರ ಹತ್ರ ಇಲ್ವಾ? ಪೇರೆಂಟ್ಸ್ ಫೋನ್ ಮಾಡಿ ಕೇಳ್ಬೇಕು ತಾನೇ ರಜಾ ಹಾಕೊಂಡಿದ್ರೆ ಇಲ್ವಾ ಅಂತ.
ಈಗ ಅವಮಾನ
ಗೊತ್ತು ಗುರಿ ಇಲ್ದೆ ಹೆಂಗ್ ಸರ್ ಅವ್ರು ಬೈದ್ರು ನನ್ ಮಗಳಿಗೆ?
ಅಂದ್ರೆ ಈಗ ಅವಮಾನ ಮಾಡಿರೋದಕ್ಕೆ ನಿಮ್ಮ ಮಗಳು ಸುಸೈಡ್ ಮಾಡ್ಕೊಂಡಿದ್ದಾಳ?
ಅದಕ್ಕೆ ಅಂತಲ್ಲ ಸರ್, ಆದ್ರೂನು ಅವಳು ಬಂದು ರಾತ್ರಿ ಎಲ್ಲ ಓದವಳು ಸರ್. ಎಂತವರಿಗೂ ರ್ಯಾಂಕ್ ಸ್ಟೂಡೆಂಟ್ಗಳಿಗೆ ಬೇಜಾರಾಗಲ್ವಾ ಸರ್? ಆಗುತ್ತಾ ಇಲ್ವಾ ಸರ್? ಯಾಕ್ ಸರ್ ನಮ್ ಮಕ್ಕಳನ್ನ ಲಕ್ಷ ಲಕ್ಷ ಕೊಟ್ಟು ಸೇರ್ಸೋದು ಇಂಥ ಕೆಲ್ಸ ಮಾಡೋದಕ್ಕ? ಇಂಥ ಕೆಲ್ಸ ಮಾಡಕ್ಕ ಸರ್? ನನಗ್ ಕೇಳ್ಬೇಕಾಗಿತ್ತು, ನನ್ನನ್ ಕೇಳ್ಬೇಕಾಗಿತ್ತು ಅವರು. ಅವಳು ತುಂಬಾ ಸೆನ್ಸಿಟಿವ್ ಅಣ್ಣ, ಅವಳು ತುಂಬಾ ಸೆನ್ಸಿಟಿವ್. ಮಮ್ಮಿಗ್ ಬೇಜಾರಾಗತ್ತೆ, ಕಮ್ಮಿ ಮಾರ್ಕ್ಸ್ ಬಂದ್ರೆ ಮಮ್ಮಿಗೆ ಎಲ್ಲಿ ನೋವಾಗುತ್ತೋ ಅಂತ ಬೇಜಾರ್ ಮಾಡ್ಕೊಬಿಟ್ಟವಳೆ ಸರ್. ಸರ್ ಒಬ್ಳೇ ಮಗಳು ಸರ್, ನಾನು ಯಾರ್ಗೆ ಹೇಳ್ಕೊಳ್ಳಿ ಸರ್? ನನ್ಗ ಯಪ್ಪ ಬರ್ಬೇಕು ಸರ್, ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರೆ ಸರಿ, ನನ್ ಮಗಳ್ ನನಗ್ ಕೊಡಿಸ್ಬೇಕು. ಇನ್ನೊಂದ್ಸಲ ಯಾವ ಮಕ್ಕಳಿಗೂ ಹಿಂಗ ಅನ್ಯಾಯ ಆಗ್ಬಾರ್ದು, ಯಾವ ಮಕ್ಕಳಿಗೂ ಹಿಂಗ ಅನ್ಯಾಯ.